ರೈತ ಹಿತರಕ್ಷಣಾ ವೇದಿಕೆ ಹುಕ್ಕೇರಿ ನಮ್ಮ ನೀರು ನಮ್ಮ ಹಕ್ಕು ಬಡಕುಂದ್ರಿ ಕ್ರಾಸ್ ಬಳಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ನೀರಿಗಾಗಿ ಪರದಾಡುತ್ತಿರುವ ಅನ್ನದಾತರ ಕಷ್ಟ ಕೇಳೋರು ಯಾರೆಂಬಂತಾಗಿದ್ದು, ಈ ವರ್ಷ ಮಳೆ ಪ್ರಮಾಣ ಬಹಳ ಕಡಿಮೆಯಾಗಿದೆ. ನೀರಿನ ಪ್ರಮಾಣ ಸಾಕಷ್ಟು ಕಡಿಮೆಯಾಗಿದ್ದು, ದನ ಕರುಗಳಿಗೆ ನೀರು ಕುಡಿಯಲು ದೊರೆಯದೆ ರೈತರು ಕಂಗಾಲಾಗಿದ್ದಾರೆ. ಪರಿಸ್ಥಿತಿ ಹೀಗೆ ನಡೆದರೆ ರೈತರೆಲ್ಲರೂ ಸೇರಿ ಹೆದ್ದಾರಿ ಬಂದ್ ಮಾಡಬೇಕಾಗುತ್ತದೆ. ರೈತರ ತಾಳ್ಮೆ ಪರೀಕ್ಷೆ ಮಾಡಬೇಡಿ, ನಮಗೆ ನೀರು ಬಿಡಬೇಕು ಎಂದು ರೈತ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ರಾಮಚಂದ್ರ ಜೋಶಿ ಅವರು ಹೇಳಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡವರು ತಮ್ಮನಗೌಡ ಪಾಟೀಲ್, ಭೀಮಗೌಡ ಪಾಟೀಲ್, ಆನಂದ ಚೌಗಲ, ಸುಧಾಕರ ಕುಂದನೂರಿ, ಹನುಮಂತ ಇನಾಮದಾರ್, ನೇಮನ್ನ ಮಗದುಂ ಸೇರಿದಂತೆ ಅನೇಕರು ಕೂಡ ಸಾಥನ ನೀಡಿದ್ದು, ಸುತ್ತಮುತ್ತಲಿನ ರೈತ ಬಾಂಧವರು, ಗುರು ಹಿರಿಯರು ಕೂಡ ಈ ವೇಳೆ ಉಪಸ್ಥಿತರಿದ್ದರು. Bureau report Sunil Lalage, CL9 Kannada news, Hukkeri.
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕಟ್ಟಡ ರಾಜ್ಯ ರೈತ ಸಂಘಕ್ಕೆ, ಹುಕ್ಕೇರಿ ತಾಲೂಕು ಹಿತ ರಕ್ಷಣಾ ವೇದಿಕೆಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಏ ಜೋರ್ ವೈಕೋರಿ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಅವ್ರಿಗೆ ಕಿವಿ ಕೇಳಲಿ. ಅಯ್ಯಯ್ಯೋ ಅನ್ಯಾಯ, ಅನ್ಯಾಯ. ರೈತ ರಕ್ಷಣಾ ವೇದಿಕೆಗೆ, ರೈತ ಹಿತರಕ್ಷಣಾ ವೇದಿಕೆಗೆ.
ಈ ವರ್ಷ ಮಳೆ ಕಡಿಮೆಯಾಗಿ ಮೊದಲೇ ಬರಗಾಲದಿಂದ ರೈತ ತತ್ತರಿಸಿ ಹೋಗಿದ್ದಾನೆ. ನಮ್ಮ ತಾಲೂಕಿನಲ್ಲಿ 2 ಡ್ಯಾಮ್ಗಳು, 2 ನದಿಗಳು ಹರಿತಾ ಇದ್ದಾವೆ. ಎರಡೂ ಕೂಡ ಜೀವನಾಡಿಗಳು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಸರ್ಕಾರ ಈ ಕಡೆ ಗಮನ ಹರಿಸಿ ಮೊದಲು ಹಿರಣ್ಯಕೇಶಿ ನದಿ ಇರ್ತಕ್ಕಂಥ 5 ಬ್ಯಾರೇಜ್ಗಳಿಗೆ ನೀರು ಹರಿಸಿ ಈ ಭಾಗದ ರೈತರ ಕಣ್ಣೀರು ಒರೆಸ್ತಕ್ಕಂಥ ಪ್ರಯತ್ನ ಮಾಡಬೇಕಾಗಿತ್ತು.
ದುರ್ದೈವಶಾತ್ ಕರ್ನಾಟಕ ನೀರಾವರಿ ನಿಗಮದ ಅಧಿಕಾರಿಗಳು ಅವರ ದಿವ್ಯ ನಿರ್ಲಕ್ಷ್ಯದಿಂದ ಮತ್ತು ದುರ್ಲಕ್ಷ್ಯದಿಂದ ಇವತ್ತು ರೈತರು ಬಹಳಷ್ಟು ಬವಣೆಯನ್ನು ಅನುಭವಿಸ್ತಾ ಇದ್ದಾರೆ. ತಾವು ನೋಡಿರ್ಬೋದು, ಈಗಾಗಲೇ ಹಿರಣ್ಯಕೇಶಿ ನದಿ ಪೂರ್ತಿ ಬತ್ತಿ ಹೋಗಿದೆ, ದನಕರುಗಳಿಗೆ ನೀರಿಲ್ಲ, ರೈತರ ಸಂಕಷ್ಟವನ್ನು ನೋಡೋರು ಕೇಳೋರು ಯಾರಿಲ್ಲ. ಕಳೆದ 1.5 ತಿಂಗಳಿಂದ ನಾವು ಸರ್ಕಾರಕ್ಕೆ ಅನೇಕ ಬಾರಿ ವಿನಂತಿಸಿದ್ವಿ, ಈ ಬ್ಯಾರೇಜ್ಗೆ ನೀರು ಬಿಡಬೇಕು, ಕುರುಣಿ ಕೋಚರಿ ಏತ ನೀರಾವರಿಗಳು ಕೆನಾಲ್ಗಳಿಗೆ ನೀರು ಹರಿಸಿ ಜನರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಬೇಕಂತ ಅನೇಕ ಬಾರಿ ಕೇಳಿದ್ರು ಸಹ ಸರ್ಕಾರದಿಂದ ದಿವ್ಯ ನಿರ್ಲಕ್ಷ್ಯತೆ, ಅಧಿಕಾರಿಗಳಿಗೆ ಗಮನ ಹರಿಸ್ತಾ ಇಲ್ಲ. ಕಳೆದ ಬಾರಿ ಇದೇ ವರ್ಷ, ಕಳೆದ ವರ್ಷ ಫೆಬ್ರವರಿ ತಿಂಗಳಲ್ಲಿ ಕೇವಲ 25 TMC ನೀರಿತ್ತು. ಆದರೂ ಕೂಡ ಮಾರ್ಚ್, ಏಪ್ರಿಲ್ ಮತ್ತು ಮೇ ಈ 3 ತಿಂಗಳಲ್ಲಿ ಸಾಕಾಗುವಷ್ಟು ನೀರು ನಮ್ಮ ಭಾಗಕ್ಕೆ, ನಮ್ಮ ರೈತರ ಕೆನಾಲ್ಗಳಿಗೆ, ಬ್ಯಾರೇಜ್ಗಳಿಗೆ ನೀರು ಬಂದಿದೆ. ಆದರೆ ಈ ವರ್ಷ 31 TMC ನೀರಿದ್ದರೂ ಕೂಡ ರೈತರ ಬ್ಯಾರೇಜ್ಗಳಿಗೆ ನೀರು ತುಂಬಿಸುವಂಥ ವ್ಯವಸ್ಥೆ ಇನ್ನೂವರೆಗೆ ಸಹ ಸರ್ಕಾರ ಗಮನ ಹರಿಸಲಿಲ್ಲ. ಹಿರಣ್ಯಕೇಶಿ ನದಿ ಇರ್ತಕ್ಕಂಥ ನೀರನ್ನು ನಾವು ಘೋಡಿಯೇರಿ ಹತ್ತ ಎತ್ತಿ 4 TMC ಇಲ್ಲಿಂದ ಇವತ್ತು ಬಾಗಲಕೋಟೆ ನೀರು ಹೋಗ್ತದೆ, ಬಿಜಾಪುರ ಜಿಲ್ಲಾ. ಆದರೆ ನಾವು ಇಲ್ಲಿ ಡ್ಯಾಮ್ ಕಟ್ಟಲಿಕ್ಕೆ ನಮ್ಮ ಜಮೀನನ್ನು ಕೊಟ್ವಿ, ಕೆನಾಲ್ ತೆಗಿಲಿಕ್ಕೆ ನಮ್ಮ ಜಮೀನನ್ನು ಕೊಟ್ವಿ. ಏನೋ ಒಂದು ಆಸೆ ಇತ್ತು, ಇಡೀ ಸಂಪೂರ್ಣವಾದಂಥ ತಾಲೂಕ, ಹುಕ್ಕೇರಿ ತಾಲೂಕ ನೀರಾವರಿ ಆಗ್ತದ, ರೈತರು ಒಳ್ಳೆಯ ಜೀವನ ತೆಗಿಬೋದು ಅಂತ ಅಪೇಕ್ಷೆ ಪಟ್ಟಿದ್ರು. ದುರ್ದೈವಶಾತ್ ಆ ಅಪೇಕ್ಷೆ ನಿರಪೇಕ್ಷೆ ಆಗಿತ್ತು. ನಮ್ಮ ಭಾಗಕ್ಕಿರ್ತಕ್ಕಂಥ, ನಮ್ಮ ರೈತರು ಇರ್ತಕ್ಕಂಥ ನಮ್ಮ ನೀರು ನಮ್ಮ ಹಕ್ಕು. ಆ ನಮ್ಮ ನೀರನ್ನು ನಮಗೆ ನಮ್ಮ ಪಾಲಿನ ನೀರನ್ನು ಕೊಟ್ಟು ಅವ್ರ ಮುಂದೆ ತೆಗೆದು ಹೋಗಲಿಕ್ಕೆ ನಮಗೆ ತೊಂದರೆ ಇಲ್ಲ. ಆದರೆ ನಮ್ಮ ನೀರು ಕೊಡದೇ ಇದ್ದರೆ ಬಹುಶಃ ಈ ಪ್ರತಿಭಟನೆ ಹೋರಾಟ ನಿರಂತರವಾಗಿ ನಡೀತಂತ ನಾ ಇಲ್ಲಿ ಹೇಳಿಕ್ಕೆ ಬಯಸ್ತೀನಿ. ನಮ್ಮ ಸ್ನೇಹಿತರಾದ ಕರ್ನಾಟಕ ರಾಜ್ಯ ರೈತ ಸಂಘದ ಗೋಪಾಲ್ ಅವರು ಕೂಡ ಒಂದೆರಡು ಮಾತು ಮಾತಾಡಂತ ಹೇಳ್ತಾರೆ.
ಮಂತ್ರಿಗಳು ಆದಂಥ DK Shivakumar ಅವರು ಕೂಡ ನಾವು ಹುಕ್ಕೇರಿಯಲ್ಲಿ ಪ್ರಥಮ ಬಾರಿಗೆ ಆಗಮಿಸಿದ್ರು. ಈ ಹಿರಣ್ಯಕೇಶಿ ನೀರು ಬತ್ತಿ ಹೋಗ್ತಾ ಇದೆ ಅಂತೇಳಿ ನಾವು 18 10 ಡಿಸೆಂಬರಲ್ಲಿ ಇದು 10ನೇ ತಿಂಗಳಲ್ಲಿ ನಾವು ಮನವಿಯನ್ನು ಮಾಡಿದ್ದು. ಅವರು ಕೂಡ ಸರ್ಕಾರದ ಯಾವುದೇ ಥರ ನಮ್ಮ ರೈತರ ಮೇಲೆ ಕಾಳಜಿ ಇದ್ರೆ ಅವರ ನೀರಾವರಿ ಹರಿಸ್ಬೇಕಿತ್ತು. ಯಾಕಂದ್ರೆ 4 ತಿಂಗಳಾತು ನಾವು ಮನವಿ ಮಾಡಿ, ಆದರೂ ಕೂಡ ಅವರ ಗಮನವನ್ನು ಮಾಡಲಿಲ್ಲ. ಇವತ್ತು ನಮ್ಮ ಹಿರಿಯರು ವಕೀಲರ ಜೊತೆ ನಾವು ಕೂಡ ಇವತ್ತು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇವೆ. ಈ 5 ಬ್ಯಾರೇಜ್ಗಳನ್ನು ಏನು ಬಂದರುಗಳದಾವ, 5 ಬ್ಯಾರೇಜ್ಗಳನ್ನು ನೀರು ತುಂಬುವರೆಗೂ ನಾವು ಈ ಪ್ರತಿಭಟನೆಯನ್ನು ಎದ್ದು ಹೋಗುವುದಿಲ್ಲ. ಮತ್ತು ಸರ್ಕಾರದವ್ರ ಗಮನ ಹರಿಸಬೇಕು. ನಮ್ಮದ ಹಕ್ಕಿದೆ. ನಮ್ಮ ಹಿರಣ್ಯಕೇಶಿ ಮತ್ತು ಹಿಡಕಲ್ ಡ್ಯಾಮ್ ನಮ್ಮ ಊರಲ್ಲೇ ಇದ್ದು ನಮಗೆ ನೀರಿಲ್ಲದ್ರೆ ನಮಗೂ ಒಂದು ನೋವು ಆಗ್ತಾ ಇದೆ ರೈತರಿಗೆ. ಯಾಕಂದ್ರೆ ಹತ್ರ ನಮ್ಮ ಹಿಡಕಲ್ ಜಲಾಶಯ ಇದ್ರೂ ನಮಗೆ ನೀರು ಸಿಗ್ತಾ ಇಲ್ಲ ಅಂದ್ರೆ ನಮ್ಮದ ದುರ್ದೈವ, ಸರ್ಕಾರದ ದುರ್ದೈವ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ಇವು 5 ಬಾಂಧವರ ನೀರು ತುಂಬಲೇಬೇಕಿತ್ತು. ಯಾಕಂದ್ರೆ ನಮ್ಮ ಸುಮಾರು ರೈತರಲ್ಲಿ ಭೂಮಿಯನ್ನು ಕಳ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಇದ್ದು ಹತ್ರ ಇದ್ರೂ ಕೂಡ ನಮ್ಗೆ ನೀರ ಒಂದು ದನ ಕರುಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲಾಂದ್ರೆ ಈ ಸರ್ಕಾರ ಇದಕ್ಕೆ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು. ಇಲ್ಲಾಂದ್ರೆ ಉಗ್ರವಾದ ಹೋರಾಟ ನಮ್ಮದು ಸತಸಿದ್ಧವಾಗಿರ್ತೈತಿ. ಇವತ್ತು ನಾವು ನಿನ್ನೆ ಮತ್ತು ಮೊನ್ನೆ ದಿವಸ ನಾವು DC ಅವ್ರ ಜೊತೆ ಮಾತಾಡಿದೇವೆ. ನಾವು ನೀರು ಬಿಡ್ತೀವಿ ಅಂತ ಹೇಳಿದ್ರು. ಅವ್ರು ನಾವು ಮಾತಾಡಿದ ಮೂಲಕ DC ಅವ್ರು ಬಿಟ್ಟಿದ್ರೆ ನಾವು ಇದನ್ನ ಪ್ರತಿಭಟನೆ ಮಾಡ್ತಿರ್ಲಿಲ್ಲ. ಅವ್ರ ರೈತರ ಮೇಲೆ ಕಾಳಜಿ ಇಲ್ಲ. ರೈತರನ್ನು ಯಾಕಂದ್ರೆ ಓಟ್ ಮನಿ ಮಾಡ್ಕೊಂಡಿದ್ದಾರೆ ಎಲ್ಲರೂ ಇವರು. ರೈತರಿಗೆ ಅವಾಗ ಬಂದಾಗ ದುಡ್ಡು ಕೊಡೋದು, ಓಟ್ ಹಾಕ್ಸ್ಕೋದು, ಹೋಗೋದಾಗತೈತಿ. ಅದಕ್ಕಾಗಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ನಾವೆಲ್ಲ ರೈತ ಸಂಘದಿಂದ. ನಮಗೆ ನೀರು ಬಿಡುವರೆಗೂ ಇದು ನಮ್ಮ ನೀರು, ನಮ್ಮ ಹಕ್ಕೈತಿ, ಅವ್ರದೇ ನಾವು ಕೇಳ್ತಾ ಇಲ್ಲ. ನಮ್ಮ ನೀರು ಬಿಡಲೇಬೇಕು, ಬಿಡುವರೆಗೆ ನಮ್ದು ಉಗ್ರವಾದ ಹೋರಾಟ ಇರ್ತೈತಿ.
ರೈತ ರೈತ ರಕ್ಷಣಾ ವೇದಿಕೆ, ರೈತ ರೈತ ರಕ್ಷಣಾ ವೇದಿಕೆ ಬೇಕೇ ಬೇಕು, ಬೇಕೇ ಬೇಕು.
ರೈತ ಹಿತರಕ್ಷಣಾ ವೇದಿಕೆಗೆ.
ನೀರು ನಮ್ಮ ನೀರು ಎಲ್ಲಿವರೆಗೆ ಹೋರಾಟ?
ನೀರು ಬರುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ನೀರು ಬರುವವರೆಗೆ ಹೋರಾಟ.
ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಕುಲಕ್ಕೆ, ಕುಲಕ್ಕೆ ಎಲ್ಲಿವರೆಗೆ ಹೋರಾಟ?
ನೀರು ಬಿಡುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ನೀರು ಬರುವವರೆಗೆ ಹೋರಾಟ.
ರೈತ ರಕ್ಷಣಾ ವೇದಿಕೆಗೆ, ರೈತ ರಕ್ಷಣಾ ವೇದಿಕೆಗೆ, ಕಿಸಾನ್ ರೈತ ಹಿತ ರಕ್ಷಣಾ ವೇದಿಕೆಗೆ, ರೈತ ಹಿತ ರಕ್ಷಣಾ ವೇದಿಕೆಗೆ.
ಜಯವಾಗಲಿ. ಜಯವಾಗಲಿ.
ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತ ಹಿತ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೂಲಿ ಕಾರ್ಮಿಕರ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ. ಭಾರತ್ ಮಾತಾ ಕಿ, ಭಾರತ್ ಜವಾನ್, ಜೈ ಜವಾನ್. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ರೈತ ಹಿತ ರಕ್ಷಣಾ ವೇದಿಕೆಗೆ, ರೈತ ಹಿತ ರಕ್ಷಣಾ ವೇದಿಕೆಗೆ, ರೈತ ಹಿತ ರಕ್ಷಣಾ ವೇದಿಕೆಗೆ.
ಉಸ್ತುವಾರಿಯವರು ಕೂಡ ಇಲ್ಲಿ ಈ ಬಡಕುಂದ್ರಿ ಗ್ರಾಮದ ಸ್ವಾಮಿ ನಿಮ್ಗೆ ನೀರ್ ಬಿಡ್ತೇವ್ರಿ ಸರ, ನಾವು ನೀರ್ ತುಂಬಿಸ್ತೇವೆ, 2 TMC ನೀರ್ ಬಿಡ್ತೇವಂತೆ. ಎಂತ ಲಜ್ಜಿಗೆ ಇಟ್ಟಿರ್ಬೇಕು ನಮ್ DC ಸುಖ ಲೆಕ್ಕ ಹಾಕ್ರಿ. ಪಕ್ಕದ ಹಳ್ಳಿ ನಮ್ದೇ ಡ್ಯಾಮು, ನಮ್ದೇ ಭೂಮಿ ಹೋಗಿದೆ, ನಮಗ ನೀರ್ ಬಿಡ್ತಾ ಇಲ್ಲ, ಬೇರೆ ಜಿಲ್ಲೆಗೆ ನೀರ್ ಬಿಡ್ತಾನ ಇವನು. ಬಾಗಲಕೋಟೆಗೆ ನೀರ್ ಬಿಡ್ತಾರ, ಇಲ್ಲೇ ಹತ್ರ ಹಳ್ಳಿ ನಮ್ಮ ದನ ಕಾವೇರಿ ನೀರು ನಮ್ಮದು. ತಮಿಳುನಾಡು ಆದೇಶ ಮಾಡ್ತಾರೆ, ನೀವು ನೀರ್ ಕೆಟ್ಟ ಸರ್ಕಾರ ಬೇರೆ ರಾಜ್ಯಕ್ಕೆ ನೀರ್ ಬಿಡುವಂತಿಲ್ಲ. ಇವತ್ತಿನ ಮಾನ್ಯ ನೀರಾವರಿ ಮಂತ್ರಿ ಸನ್ಮಾನ್ಯ DK Shivakumar ಅವರಿಗೆ ಇವತ್ತಿನ ಈ ಮತ್ತು ನಮ್ಮ 5 ಬಾಂಧವರು ನೀರ್ ಬಿಡ್ಲೇಬೇಕು. ಇಲ್ಲದಿದ್ರೆ ನಾವು ನೀವು ನೀರು ಬಿಡೋರಿಗೆ ಉಗ್ರವಾದ ಹೋರಾಟ ನಮ್ಮ ಸ್ವತಃಸಿದ್ಧವಾಗಿರುತ್ತದೆ. 18-19ರಲ್ಲಿ ಪ್ರವಾಹ ಬಂತು. ನಮ್ಮ ರೈತರು ಭೂಮಿ, ನೀರು, ಮನೆ, ಎಲ್ಲ ಕಳ್ಕೊಂಡ್ರು. ಅವಾಗ ಕೂಡ ಸರ್ಕಾರ ಗಮನಿಸಲಿಲ್ಲ. MLA ಬರಲಿಲ್ಲ, MP ಬರಲಿಲ್ಲ. ನಾನಾ ಸ್ವತಃ ರೈತ ಸಂಘದಿಂದ ಸುಮಾರು ಹಳ್ಳಿಗಳು ತಿರುಗಾಡಿದವು. ಯಾರ ರೈತನ ಮನಿ ಮುಳುಗೈತಿ, ಏನಾಗೈತಿ, ಸುಮಾರು ಹಳ್ಳಿಗಳನ್ನ ನಾವು ನೋಡಿದೇವಿ. ಅವತ್ತು ಸರ್ಕಾರಕ್ಕೆ ಬರಲಿಲ್ಲ. ನಾವ ಸ್ವತಃ DC ಅವ್ರ ಬಗ್ಗೆ ಹೆದರಿಕೆ ಹಾಕಿ, ತಹಸೀಲ್ದಾರ್ ಹೆದರಿಕೆ ಹಾಕಿ, ಗ್ರಾಮ ಪಂಚಾಯತಿ PDO ಅವ್ರ ಹೆದರಿಕೆ ಹಾಕಿ ನಾವು ಮನಿಗಳು ಮಾಡಿಸ್ಕೊಟ್ಟಿದ್ದೆವು. ಸರ್ಕಾರದಿಂದ ಯಾವ್ದೋ ಗಮನ ಕೊಡ್ಲಿಲ್ಲ. ನೋಡಿ ಎಂತ ಸುಮಾರು ಯಾಕೆ ಮದ್ದಿನ ಬಸಲ ನಿಮ್ಗೆ ಎಲ್ಲಾರು ಹೇಳತ್ತನದ್ರ ದಯಮಾಡಿ ಒಗ್ಗಟ್ಟಿಂದ ಇರ್ರಿ. ಒಗ್ಗಟ್ಟಿನಿಂದ.
ಮಗಳ TV9 ಬಂದಳ. ಹೊಳಿ ಬಂದಾಗ ನೀರಿತ್ತ. ಆಗ 5 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು. ರಾತ್ರಿ ಯಾರೋ ಫೋನ್ ಹಚ್ಚಿರ, ಹೆಸರು ಹೇಳುದಿಲ್ಲ. ಯಾವ ಮಗನ ಮನೆ ನೀರೇ ಆಗೈತಿ, ಆ ಹುಡುಗಿ ಯಾವ್ದು ಮಾತಾಡಿರ್ತಾಳೆ. ಅವ್ನು TV9 ಅವ್ನ ನಂಬರು ಐತೆ ನನ್ನ ಕಡೆ. ಅವ 5 ಲಕ್ಷ ನನಗೆ ಬಂದೇ ಇಲ್ಲ ಅವ.
ಇಲ್ಲ, ಗಟ್ಟಿಯಾಗಿ ನಿಂತ್ಕೋಬೇಕ. ಇವತ್ತಿನ ನಮ್ಮ ನಿರ್ಧಾರ ಹೆಂಗೈತಿ ಅಂದ್ರ, ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವರೊಂದು ಕೂಗು ಕೂಡಿ ಕರೀತಿರು, ಒಂದು ಸಂದೇಶ ಕೊಡ್ತಿದ್ರು. ರಾಜ್ಯ ತುಂಬಾ ಪ್ರತಿಭಟನೆ ಇದೆ ರೈತರು, ನೀವೆಲ್ಲರೂ.
ಜೈ ಜವಾನ್! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಬರ್ಲಿಲ್ಲ ಅಂದ್ರೆ ಹುಕ್ಕೇರಿ ಸರ್ಕಾರಕ್ಕೆ ಇವತ್ತು ಸ್ಟ್ರೈಕ್ ಅಲ್ಲ ನಮ್ಮದು.
ದಯಮಾಡಿ ಈ ನಮ್ಮ ಗಾಡಿಗಳು ಯಾವ್ದು ಬಿಡ್ತಾ ಇಲ್ಲ. ಗಾಡಿ ಇಲ್ಲಿಂದ ಇಲ್ಲ ಹತ್ತಿರಿಗೆ ಹೋಗೋಣ್ರಿ, ಇಲ್ಲೇ ಹತ್ತಿರಿಗೆ ಹೆದ್ದಾರಿ ಬಂದ ನಮ್ಮ ಆ ಹೆದ್ದಾರಿ ಬಂದ ತಡೆಯಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನಮ್ದು ಹೊಲ ಹೋಗೈತಿ, ನಮ್ಮ ಹಕ್ಕು ಐತಿ. ಇಲ್ಲಿ ಬಂದು ಗಾಡಿಗಳು ತರಬಿರು ಪೊಲೀಸ್ ಸಿಬ್ಬಂದಿಗಳು ನಮಗೂ ಸಹಕಾರ ಮಾಡ್ರೆ ನಾವು ಅವ್ರಿಗೆ ಸಹಕಾರ ಮಾಡೋಣ. ಇಲ್ಲಾಂದ್ರೆ ಹತ್ತಿರಕ್ಕೆ ಹೆದ್ದಾರಿ ಇಲ್ಲಿ ಗಾಡಿ ಬಂದು ನಡ್ಕೋತ ಹೋಗೋಣ್ರಿ.
ಕಟ್ತಾನ ಅದ್ರ ಮೇಲೆ ಜನ್ಮ ಮಾಡತ್ತಾರ. ಮತ್ತೆ ಇವರು ಅದೊಂದ್ ನಿಮ್ಗೆ ತಲೆ ಆಗಿರ್ಲಿ. ಅವ್ರ ಪಗಾರ ಮೇಲೆ ನಮ್ಮ ಕೊಟ್ಟು ತೆರಿಗೆ ಮೇಲೆ ನಮ್ಮ ಟ್ಯಾಕ್ಸ್ ನಾವು ಕಟ್ತಾವ್ ಏನ ಅದರ ಮೇಲೆ ಇವ್ರ ಪಗಾರ ಬರ್ತೈತಿ. ಯಾರು ತಹಶೀಲ್ದಾರ್ ಇರ್ರಿ, ಯಾರು ಇರ್ವಲ್ಲ, ಅದೇ ನಮಗ್ ಸಂಬಂಧ ಬರಂಗಿಲ್ಲ.
ಈಗ ಕೆಲವು ಮಂದಿ ಅಲ್ಲಿ ಹೋಗ್ತೇವೆ, ಹುಕ್ಕೇರಿ ಬಂದ್ ಮಾಡ್ತೀವಿ. ವ್ಯವಸ್ಥಿತವಾಗಿ ಸರಿ ಆಗ್ಬೇಕಿಲ್ಲ ಅಂದ್ರೆ ಹಿಂಗ್ ಮಾಡ್ರೆ ಕೆಲಸ ಆಗೋದಿಲ್ಲ. ಹಿಂಗ್ ಕೂತ್ರೆ ಇನ್ನ 10,000 ವರ್ಷ ಕೂತಿ 32 ವರ್ಷದ ಇದನ್ನ ಹೊಯ್ಕೊಳ್ಳೋದಾಗಿತ್ತು. ನಾವ ಮನವಿ ಕೊಟ್ಟು ಕೊಟ್ಟು ನಾಯಿ ಮುಕ್ಳಿ ಹಾಕಿದಾಗ ಐತಾವ್. ಈ ಮನವಿಗಳೆಲ್ಲ ಆಗ್ಯಾವು, ಎಲ್ಲ ಬಿಟ್ಟಾವು. ನಾವು ನೀರು ಆಗೋದಿಲ್ಲ. ಅಲ್ಲಿ ಹೋಗೋಣ ಈಗ, ಅಲ್ಲಿ ತಾಡಿ ಮಂದಿ ಹೋಗೋಣ, ಅಲ್ಲಿ ಕೊಂಡೋಣ. ಈಗ ನಾವು ಅದ್ ಹೆಂಗ್ ವ್ಯವಸ್ಥೆ ಮಾಡ್ತಾರ ನೋಡೋಣ. ಹೋಗ್ರಿ ಮುಂದೆ, ಮುಂದಿನ ಸರ್ಕಾರ ಮುಂದೆ ಹಿಂಗ ಇರೋದು ಇದು. ಇದು ನಿರಂತರ ಹೋರಾಟ ಇರೋದು. ಒಬ್ರೇ ಇರ್ಲಿ ನೋಡ್ರಿ, ಈ ಚಳವಳಿ ನಡೆದ ನಡೆಯೋದು. ಒಬ್ರು ಇರ್ಲಿ, ಇಬ್ರು ಇರ್ಲಿ, 10 ಮಂದಿ ಇರ್ಲಿ, ಯಾರು ಬಂದವ್ರು ಕರ್ಕೊಂಡ್ ಮಾಡ್ತೇವೆ, ಬರಲ್ಲ ಏನ್ ಕೇಳೋದಿಲ್ಲ. ನಾವು ನಿರಂತರ ಇರೋದನ್ನ ಇದು, ನಾವು ಬಿಡೋದಿಲ್ಲ ಸ್ಟ್ರೈಕ್. ಇದು ನಾವು ನಿರಂತರ ಇರೋದು. ಒಬ್ಬ ಹೋರಾಟ, ಊರ್ ಹೋರಾಟ. ಗಾಂಧಿ ಒಬ್ಬ ಮಾಡಿ ಏನ್ ತಲೆ ಕೆಡ್ಸ್ಕೋಬ್ಯಾಡ್ರಿ ನೀವು. ಆ ಹೋರಾಟ ದಯಮಾಡಿ ಯಾರು ಸರ್ಕಲ್ ಮರಿಬ್ಯಾಡ್ರಿ. ಈ ಜಾತ್ರೆ ಅದು.
ಎಲ್ಲಾರು ರೈತ ಮಕ್ಕಳ ನಿಂತಾರ ಎಲ್ಲಾರು ಇಲ್ಲಿ. ಎಲ್ಲಾರು ರೈತ ಮಕ್ಕಳ, ಒಬ್ರು ಕೇಳಲ್ಲ. ರೈತರ ಹಿತಾಸಕ್ತಿ ಸಂಘಕ್ಕೆ ಅಯ್ಯಯ್ಯೋ ಅನ್ಯಾಯ, ಅನ್ಯಾಯ, ಅನ್ಯಾಯ.
ನೀರ್ ಕುಡಿಬೇಕಂದ್ರ ಇವತ್ತೊಂದ್ ದಿವ್ಸ ಬಿಸಿಲಾಗ ನಿಂತ್ರ ಇನ್ನು 6 ತಿಂಗಳು ನೀರ್ ಕುಡ್ತೀರಿ ನೀವು. ಇಲ್ದ್ರಕ ಹಿಂಗ ಬಿಸಿಲಾಗ ನಿಲ್ಲದ, ನೀರ್ ಇಲ್ದ ಸಾಯೋದ್ ನೋಡು. ಜೋರ್ಲ ಬರ್ಬೇಕಾ? ಅಯ್ಯೋ ಅನ್ಯಾಯ! ಅಯ್ಯಯ್ಯೋ ಅನ್ಯಾಯ! ಕರ್ನಾಟಕದ ಅನ್ಯಾಯ! ನಮ್ಮ ನೀರು ನಮಗೆ ಬಿಡಬೇಡ.
ಅಸ್ಕರ.